ಬೆಂಗಳೂರಿನ ಶಾಲೆಗಳಿಗೆ ಪದೇ ಪದೇ ಬೆದರಿಕೆ. 40 ಶಾಲೆಗಳಿಗೆ ಏಕಕಾಲದಲ್ಲಿ ಬಾಂಬ್ ಬೆದರಿಕೆ. ಪದೇ ಪದೇ ಸದ್ದು ಮಾಡುತ್ತಿದೆ ಬಾಂಬ್ ಬೆದರಿಕೆ. ಬೆದರಿಕೆ ಇಮೇಲ್ ನೋಡಿ ಶಾಲಾ ಆಡಳಿತ ಮಂಡಳಿ ಭೀತಿ. ಇದರ ಬಗ್ಗೆ ಶಿಕ್ಷಣ ಸಚಿವರಿಗೆ ಯಾವುದೇ ಮಾಹಿತಿ ಇಲ್ಲ. ಪ್ರತಿಷ್ಠಿತ ಶಾಲೆಗಳಿಗೆ ಇಮೇಲ್ ಬಂದ ಹಿನ್ನೆಲೆ ಪೊಲೀಸರಿಂದ ಕಟ್ಟೆಚ್ಚರ. ಬೆದರಿಕೆ ಬಂದ ಶಾಲೆಗಳು MS Dhoni Global School, Saint German Academy, Martin Luther School, Bishop Cotton Boys School Cubbon Park, BS International School, ಇನ್ನು ಹಲವಾರು ಖಾಸಗಿ ಶಾಲೆಗಳು. ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೆ ಬಾಂಬ್ ಬೆದರಿಕೆ ಸದ್ದು ಮಾಡಿದೆ. ಈ ಬಾರಿ ಬರೋಬ್ಬರಿ 40 ಖಾಸಗಿ ಶಾಲೆಗಳಿಗೆ ಒಂದೇ ರೀತಿಯ ಬೆದರಿಕೆ ಇಮೇಲ್ ಬಂದಿದೆ. ಪೋಷಕರು ಹಾಗೂ ಶಾಲಾ ನಿರ್ವಹಣಾ ಮಂಡಳಿಯಲ್ಲಿ ಭೀತಿಯ ವಾತಾವರಣ ಮನೆ ಮಾಡಿದೆ. ಇಮೇಲ್ ಮುಖಾಂತರ ಈ ಸಂದೇಶ ರವಾನೆಯಾಗಿದ್ದು, ಆರ್ಆರ್ ನಗರ ಮತ್ತು ಕೆಂಗೇರಿ ಭಾಗದ ಶಾಲೆಗಳು ಇದರ ಗುರಿಯಾಗಿವೆ ಎಂದು ಪ್ರಾಥಮಿಕ ಮಾಹಿತಿ ಲಭ್ಯವಾಗಿದೆ. ಬೆದರಿಕೆ ಇಮೇಲ್ನಲ್ಲಿ ಏನಿದೆ ಎಂಬುದನ್ನ ನೋಡೋದಾದ್ರೆ, ಅಪರಿಚಿತ ವ್ಯಕ್ತಿಯು ಇಮೇಲ್ನಲ್ಲಿ ಬಹುಮಟ್ಟಿಗೆ ಹೃದಯ ವಿದ್ರಾವಕ ಹಾಗೂ ಹಿಂಸೆ ಪ್ರಚೋದಿಸುವ ಪದಗಳನ್ನ ಬಳಸಿದ್ದಾನೆ. ಶಾಲಾ ತರಗತಿಗಳಲ್ಲಿ ಬ್ಲಾಕ್ ಬಣ್ಣದ ಪ್ಲಾಸ್ಟಿಕ್ ಬ್ಯಾಗ್ಗಳಲ್ಲಿ ಸ್ಫೋಟಕಗಳನ್ನ ಇಡಲಾಗಿದೆ. ನಾನು ಪ್ರಪಂಚದ ಪ್ರತಿಯೊಬ್ಬರನ್ನ ಅಳಿಸಿ ಹಾಕುತ್ತೇನೆ. ಈ ಸುದ್ದಿ ನೋಡಿದಾಗ ನಾನು ನಗುತ್ತೇನೆ, ಸಂತೋಷ ಪಡುವೆ. ಪೋಷಕರು ತಮ್ಮ ಮಕ್ಕಳ ವಿಕಲಾಂಗ ಸ್ಥಿತಿಯನ್ನ ನೋಡಬೇಕು. ನೀವು ಎಲ್ಲರೂ ಕಷ್ಟ ಅನುಭವಿಸಲು ಅರ್ಹರು. ಈ ಸುದ್ದಿ ಹರಡಿದ ನಂತರ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ಬರೆಯಲಾಗಿದೆ. ಬಾಂಬ್ ಬೆದರಿಕೆಗೆ ಸಂಬಂಧಪಟ್ಟಂತೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪರವನ್ನ ಪ್ರಶ್ನೆ ಮಾಡಿದ್ರೆ, ಈ ಕುರಿತು ನನಗೆ ಯಾವುದೇ ಮಾಹಿತಿ ಇಲ್ಲ, ಆದ್ದರಿಂದ ನಾನು ಈ ಕುರಿತು ಯಾವುದೇ ಹೇಳಿಕೆಯನ್ನ ನೀಡಲ್ಲ. ಇದು ಕಾನೂನು ಮತ್ತು ತನಿಖಾ ಸಂಸ್ಥೆಗಳ ಕಾರ್ಯಕ್ಷೇತ್ರ, ಅವರು ತಕ್ಕ ಕ್ರಮವನ್ನ ಕೈಗೊಳ್ಳುತ್ತಾರೆ ಎಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಬೆದರಿಕೆ ಇಮೇಲ್ ಬಂದ ಪ್ರಮುಖ ಶಾಲೆಗಳ ಪಟ್ಟಿಯನ್ನ ನೋಡೋದಾದ್ರೆ, MS Dhoni Global School, Saint German Academy, BS International School, Martin Luther School, Bishop Cotton Boys School Cubbon Park, Bengaluru Bhavan Press School Chamarajpet, Wisdom School Chamarajpet, ಇನ್ನು ಹಲವು ಪ್ರಮುಖ ಖಾಸಗಿ ಶಾಲೆಗಳಿಗೆ ಇಮೇಲ್ ಬಂದಿದೆ.